ಕಳೆದ ವರ್ಷದ ಬರ ನೀಗಿ ಮಳೆ ಸುರಿದಿದೆ. ತುಂಗಭದ್ರಾ ನದಿ ಅಪಾಯದ ಮಟ್ಟ ಮೀರಿ ಹರಿಯುತ್ತಿದೆ. ಹಳ್ಳಿ ನಗರ ಬಡಾವಣೆಗಳು ಜಲಾವೃತಗೊಂಡಿದ್ದು ಗಂಗಾಮಾತೆ ಶಾಂತಿಯಿಂದ ಇರುವಂತೆ ಪ್ರಾರ್ಥನೆ ಮಾಡಬೇಕಿದೆ ಎಂದು ಶಾಸಕ ಬಿಪಿ ಹರೀಶ್ ಹೇಳಿದರು. ನಗರದ ಅಭಿನವ ರೇಣುಕಾ ಮಂದಿರದಲ್ಲಿ ಆಷಾಢ ಮಾಸದ ಅಂಗವಾಗಿ ಹಮ್ಮಿಕೊಂಡಿದ್ದ ಇಷ್ಟಲಿಂಗ ಪೂಜೆ ಹಾಗೂ ಎರಡನೇ ದಿನದ ಧರ್ಮಸಭೆಯಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಕಳೆದ ವರ್ಷ ಭೀಕರ ಬರದಿಂದ ಜನರು ನೀರಿಗಾಗಿ ಪರದಾಡಬೇಕಾಗಿತ್ತು. ಆದರೆ ಈ ಬಾರಿ ವ್ಯಾಪಕವಾಗಿ ಮಳೆಯಾಗುತ್ತಿದ್ದು ಜನರು ಸಂಕಷ್ಟ ಅನುಭವಿಸಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದ್ದು ಗಂಗಾಮಾತೆಯನ್ನ ಶಾಂತಿ ಮಾಡಲು ಪ್ರಾರ್ಥನೆ ಸಲ್ಲಿಸಬೇಕಿದೆ ಎಂದರು. ಈ ಸಂದರ್ಭದಲ್ಲಿ ಕೈಗಾರಿಕೋದ್ಯಮಿ ಬಿ ಚಿದಾನಂದಪ್ಪ ಅವರಿಗೆ ಧರ್ಮರತ್ನಾಕರ ಪ್ರಶಸ್ತಿಯನ್ನ ಬಾಳೆಹೊನ್ನೂರಿನ ರಂಭಾಪುರಿ ಮಠದ ಪ್ರಸನ್ನ ರೇಣುಕಾ ವೀರಸೋಮೇಶ್ವರ ಸ್ವಾಮೀಜಿ ಪ್ರದಾನ ಮಾಡಿದರು.
ಕಳೆದ ವರ್ಷ ನಮ್ಮ ನಾಡಿಗೆ ಬರಗಾಲ ಬಂದು ರೈತರು ಕಷ್ಟದಲ್ಲಿದ್ದಾರೆ. ಶ್ರೀಗಳವರ ಒಂದು ಆಶೀರ್ವಾದದಿಂದ ಈ ವರ್ಷ ಉತ್ತಮ ಮಳೆಯಾಗಲಿ ಅಂತೇಳಿ ನಾನು ಭಾಷಣ ಕೊನೆಯಲ್ಲಿ ನಾನು ಕೇಳ್ಕೊಂಡೆ. ಆದರೆ ಈ davanagere ಆಷಾಢ ಮಾಸದ ಸಭೆಯಲ್ಲಿ ಶ್ರೀಗಳವರಲ್ಲಿ ಬೇಡ್ಕೊಳ್ಳೋದು, ನಾನು ಈಗ harihara ದಿಂದ ಬಂದೆ. ಭದ್ರಾ ಜಲಾಶಯದಿಂದ ಅರವತ್ತೊಂದು ಸಾವಿರ ಕ್ಯೂಸೆಕ್ಸ್ ನೀರನ್ನು ನದಿಗೆ ಬಿಟ್ಟಿದ್ದಾರೆ. ತುಂಗಾ ನದಿಯಿಂದ ಸುಮಾರು ಐವತ್ತು ಸಾವಿರ ಕ್ಯೂಸೆಕ್ಸ್ ನೀರು ಬಿಟ್ಟಿದ್ದಾರೆ. ಈಗಾಗಲೇ ತುಂಗಭದ್ರೆ ತುಂಬಿ ಅನೇಕ ಗ್ರಾಮಗಳು, ನಗರ ಪ್ರದೇಶದ ಕೆಲವಾರು ಭಾಗದಲ್ಲಿ ಜಲಾವೃತ ಆಗಿದೆ. ಕೆಲವೊಂದು ಗ್ರಾಮ ಮತ್ತು ನಗರದಲ್ಲಿ ಗಂಜಿ ಕೇಂದ್ರ ಪ್ರಾರಂಭ ಆಗಿದೆ. ಈಗ ಶ್ರೀಗಳವರಲ್ಲಿ ನಾವು ಕೇಳ್ಕೊಳ್ಳೋದು, ಆ ಗಂಗೆ ತಾಯಿ ಶಾಂತ ರೀತಿಯಿಂದ ಇರಮ್ಮ. ನೋಡಿ ಹೇಗಿದೆ, ಕೇವಲ ಹದಿನೈದು ಇಪ್ಪತ್ತು ದಿನದಲ್ಲಿ ನೀರು ನೀರು ಮಳೆ ಮಳೆ ಅಂತ ಕೇಳ್ತಾ ಇದ್ವಿ. ಇವಾಗ ತಾಯಿ ಸಾಕಮ್ಮ, ಬ ಭದ್ರೆ ಗಂಗೆ ಸಾಕಮ್ಮ ದೇವರೇ ಅನ್ನೋ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ.